ನಮ್ಮೆಲ್ಲರ ಸಮಾಜ ಬೆಳಿಬೇಕು ಅಂದರೆ ನಮ್ಮ ಜನ ಬೆಳಿಬೇಕು. ನನ್ನ ಹೆಸರು ಮಂಜುನಾಥ್ ಸದಾಶಿವ್ ಅಂತ. ನಾನು ಅಧ್ಯಕ್ಷ ಸ್ಥಾನಕ್ಕಾಗಿ ಮತ್ತು ಸಾಮಾನ್ಯ ವರ್ಗದ ಸ್ಥಾನಕ್ಕಾಗಿ ನಾಮಿನೇಷನ್ ಮಾಡಿದ್ದೆ. ಇವಾಗ ನಾ ಸಾಮಾನ್ಯ ಸ್ಥಾನಕ್ಕೆ ಏನು ನಾಮಿನೇಷನ್ ಮಾಡಿದ್ದಿಲ್ಲ, ಅದನ್ನು ವಿಡ್ರಾಲ್ ಮಾಡಿದ್ದೇನೆ. ಅಧ್ಯಕ್ಷ ಸ್ಥಾನ ಅನ್ನೋದೊಂದು ಅತ್ಯುತ್ತಮವಾದ ಒಂದು ಸ್ಥಾನ. ಅದನ್ನು ನಾನು ನನ್ನ ಪದಕ ಥರ ತಗೋಬೇಕು ಅಂತ ಆಸೆ ಇಲ್ಲ, ಆದರೆ ನಮ್ಮ ಸಮಾಜ ಏಳಿಗೆ ಆಗಬೇಕು. ಬರೀ ನಾವು ಹದಿನೆಂಟು ಸಾವಿರ ಜನ ಇದ್ದು ಒಂದು ಸಂಘಟನೆ ಹತ್ತೊಂಬತ್ತು ತೊಂಬತ್ತು ವರ್ಷ ತೊಂಬತ್ತೈದು ವರ್ಷಕ್ಕೆ ತನಕ ಬಂದಿದ್ದೇವೆ. ಆದರೆ ಅದು ಇಮ್ಮಡಿ ಮುಮ್ಮಡಿ ಆಗಬೇಕಾಗಿತ್ತು. ಅದು ಯಾಕೋ ಬರೀ ಅಲ್ಲೇ ಇದೆ. ಯಾಕಂದರೆ ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿದ್ದ ಕೇಂದ್ರ ಸ ಕೇಂದ್ರ ಇದ್ದಂಗೆ ಆಗಿದೆ. ಇದನ್ನು ಇದನ್ನು ಅತ್ಯುತ್ತಮವಾಗಿ ತಗೊಂಡುಕೊಂಡು ಹೋಗ್ಬೇಕಂದ್ರೆ ಎಲ್ಲರೂ ತಮ್ಮ ತಮ್ಮ ಕೈ ಜೋಡಿಸ್ಬೇಕು. ಮೇನಾಗಿ ನಮ್ಮ ಸಂಘಟನೆ ನೂರು ವರ್ಷದ ಹತ್ರ ಬಂದಾಗ ಮುಮ್ಮಡಿ ಅಂದರೆ ಒಂದು ಮೂವತ್ತಾರು ಐವತ್ತು ಸಾವಿರ ಅರವತ್ತು ಸಾವಿರ ಆಗಬೇಕು ಸಂಘದ ಜೊತೆ ಹೊಂದವರು. ಈಗ ಬರ್ತಾರೆ ಅಧ್ಯಕ್ಷರು, ಬೆಂಗಳೂರಲ್ಲೇ ಉಳಿತಾರೆ, ನಾನು ಅಧ್ಯಕ್ಷ ಅಂತ ಮೆರೀತಾರೆ. ಅದಾಗಬಾರ್ದು. ಯಾರು ಅಧ್ಯಕ್ಷರಿದ್ದಾರಲ್ವ, ಊರೂರು ಸುತ್ತಬೇಕು, ಅಲ್ಲಿ ಸದಸ್ಯತ್ವವನ್ನು ಮಾಡಿಸ್ಬೇಕು. ಅದು ಮಾಡಿದಾಗ ಒಂದು ಸಂಘಟನೆ ಬೆಳೀತದೆ. ಬೇರೆ ಯಾವುದೋ ಸದಸ್ಯತ್ವ ಹೊಂದಿರೋ ಎಷ್ಟೋ ಸಂಘಗಳಿದ್ದಾವೆ, ಅದು ಎಲ್ಲೆಲ್ಲೋ ಹೋಗಿದೆ. ಯಾವುದೋ ಸಂಘ ಅನ್ನೋಕ್ಕಿಲ್ಲ, ಒಕ್ಕಲಿಗರಾಗ್ಬೋದು, ಕುರುಬರ ಕಮ್ಯುನಿಟಿ ಆಗ್ಬೋದು, ಅವರೆಲ್ಲ ಮುಂದಿದ್ದಾರೆ. ನಮ್ಮ ನೇಕಾರರು ಮಾತ್ರ ಅಲ್ಲೇ ಇದ್ದೀವಿ, ಬರೀ ನೇಕಾರಕ್ಕೆ ನೇಯ್ಗೆ ಮಾಡ್ಕೊಂಡಿದ್ದೇವೆ. ಅವ್ರಿಗೆ ನೇಯ್ಗದಲ್ಲಿ ದುಡ್ಡಾಗಲಿಲ್ಲ ಅಂದರೆ ಕೂಲಿ ನಾಲಿ ಮಾಡಿಕೊಂಡು ಊರೂರಿಗೆ ಬರ್ತಾ ಇದ್ದೇವೆ. ಈಗ ಅದು ಏನಾಗ್ತಾಯಿದೆ, ಊರೂರಿಗೆ ಬಂದು ಕೂಲಿ ಮಾಡೋಕೆ ಅತ್ಲಾಗೂ ದುಡ್ಡಿಲ್ಲ, ಇತ್ಲಾಗೂ ದುಡ್ಡು, ಅಲ್ಲೂ ಹೋಗೋಕ್ಕಾಗೋದಿಲ್ಲ, ಅತ್ಲಾಗ ಹೊಲ ಗದ್ದೆನೂ ನೋಡೋಕ್ಕಾಗೋದಿಲ್ಲ ಅನ್ನೋ ಲೆಕ್ಕಕ್ಕಿದ್ದೇವೆ. ಸೊ ನಮ್ಮೆಲ್ಲರ ಸಮಾಜ ಬೆಳಿಬೇಕು ಅಂದರೆ ನಮ್ಮ ಜನ ಬೆಳಿಬೇಕು. ಈಗ ಕೆಲವೊಂದು ಕಡೆ ದುಡ್ಡಿದೆ ನಮ್ಮ ಸಮಾಜದಲ್ಲಿ ನೇಕಾರರಾಗದವ್ರ ಹತ್ರ, ಆದರೆ ನಮ್ಮ ಸಂಘಟನೆನ ಬೆಳೆಸಬೇಕು ಅನ್ನೋ ಮಟ್ಟಿಗೆ ಅವ್ರ ಮನಸ್ಸಿಲ್ಲ. ಯಾಕೆ ಗೊತ್ತಾ, ಇವರೇ ಹಳೆಯ ತಲೆಗಳು, ಅವರೇ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಏನು ಬೆಳೆಸೋದಿಲ್ಲ. ನೋಡಿ ಎಷ್ಟು ಹಳೆಯ ವರ್ಷದ ಬಿಲ್ಡಿಂಗ್ ಇದು, ಇದನ್ನು ಎಷ್ಟೊತ್ತಿಗೆ ಆಲ್ರೆಡಿ ದೊಡ್ಡ ಪ್ರಮಾಣದಲ್ಲಿ ಕಟ್ಟಬೇಕಾಗಿತ್ತು. ಬರೀ ಒಂದು ಎಲೆಕ್ಷನ್ ಸಂಬಂಧ ಇದು ಮತ್ತೆ ನಿಂತಿದೆ. ಇದು ಇದನ್ನು ಎಲೆಕ್ಷನ್ ಮಾಡಬೇಕೋ ಬೇಡವೋ ಅಥವಾ ನಾಮಿನೇಟೆಡ್ ಮೆಂಬರಾಗಿ ರಿಟೇಟ್ ಮಾಡಬೇಕೋ ಗೊತ್ತಿಲ್ವಾ, ಬಟ್ ಒಂದು ದೊಡ್ಡ ಪ್ರಮಾಣದಲ್ಲಿ ಇದು ಬಿಲ್ಡಿಂಗ್ ಕಟ್ಟಬೇಕು ಮುಂದಿನ ಕಾಲದಲ್ಲಿ. ಬರೀ ನಾವು ಎರಡು ಎರಡು ಕೋಟಿಗೆ ಮೂರು ಕೋಟಿಗೆ ಅವ್ರ ಹತ್ರ ಇವ್ರ ಹತ್ರ ಕೈ ಚಾಚುವುದಲ್ಲ. ನಮ್ಮ ಸಂಘಟನೆ ಸ್ಟ್ರಾಂಗ್ ಆದರೆ ಒಬ್ಬೊಬ್ಬರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಾಕಿದ್ರೆ ನಾವೇ ದುಡ್ಡು ನಮ್ಮ ದುಡ್ಡಲ್ಲಿ ನಾವು ನಮ್ಮ ಸಂಘಟನೆ ಕಟ್ಬೋದು, ಚೌಟ್ರಿ ಕಟ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸ್ಕೂಲ್ ಕಾಲೇಜುಗಳನ್ನು ಕಟ್ಬೋದು. ಬರೀ ಇಲ್ಲಿಗಷ್ಟೇ ಸಂಬಂಧ ಅಲ್ಲ, ಹುಬ್ಳಿ ಧಾರವಾಡದಲ್ಲಿ ನೋಡ್ಬೋದು ನೀವು, ಅಲ್ಲಿ ನಮ್ಮ ನೀಲಕಂಠ ಸ್ವಾಮಿ ಮಠಗಳಿದೆ, ಅಲ್ಲಿದ್ದವರು ನಮ್ಮವರು ಬಂದು ಇಲ್ಲಿ ದುಡ್ಡು ಹಾಕೋಕ್ಕೂ ರೆಡಿ ಇದ್ದಾರೆ. ಬಟ್ ಇಲ್ಲಿ ನಾವು ನಾವೇ ಕಿತ್ತಾಡ್ತೇವೆ, ಅದು ಆಗಬಾರ್ದು. ನಾವೆಲ್ಲರೂ ಒಂದು, ನಾವೆಲ್ಲ ಹಿಂದೂ ಅನ್ನೋ ಮಟ್ಟಿಗೆ ನಾವು ಮುಂದೆ ಬರಬೇಕು. ಇದು ನನ್ನ ಮಾತು.
ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮತ ಹಾಕಿ, ಬಂದು ಮತ ಹಾಕಿ, ದುಡ್ಡು ಕೊಡ್ತೇನೆ, ನಾನು ಗಾಡಿ ಕರ್ಕೊಂಬರ್ತೇನೆ, ಅದು ನಿಮ್ಮ ಪಾಡಿಗೆ ಅವ್ರು ಕರ್ಕೊಂಬಂದಿದ್ದಾರ, ಆದ್ರೆ ಅವ್ರಿಗೆ ಹಾಕಬೇಕು ಯಾರಿಗೆ ಹಾಕಬೇಕು ಅದು ನಿಮ್ಮ ತಲೆಯಲ್ಲಿರಬೇಕು ಒಂದು. ಎರಡನೇದು, ಓಟು ಬರೀ ಇದು ಏನು ಅಂತ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲ ಅಥವಾ ಸಿ ಎಮ್ ಸೀಟ್ ಅಲ್ಲ, ಏನೂ ಅಲ್ಲ, ಇದು ಗದ್ದಿಗೆಗಲ್ಲ, ಇದು ನಮ್ಮ ಸಮಾಜ ಏಳಿಗೆಗಾಗಿ ಎಲ್ಲರೂ ಬಂದು ಓಟ್ ಹಾಕಬೇಕು.
Okay sir, thank you.
Thank you.